ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ home made healthy mayonnaise. Mayonnaise ಅಂದ್ರೆ ಮಕ್ಕಳಿಗೆ ತುಂಬಾ ತುಂಬಾ ಇಷ್ಟ. ಶವರ್ಮಾ, ಟಿಕ್ಕಾ, ಅಲ್ಫಾಮ್ ತಿನ್ನೋದೇ ಮಯೋನೈಸ್ಗೋಸ್ಕರ. ಪ್ರಿಪೇರ್ ಮಾಡೋದಂದ್ರೆ ಹಸಿ ಎಗ್, ಹಾಗೇನೆ ಆದರೆ ಅದಕ್ಕೆ ಎರಡು ಕಪ್ನಷ್ಟು ಆಯಿಲ್ ಅನ್ನ ಆ್ಯಡ್ ಮಾಡಿಕೊಂಡು ಆ ಒಂದು ಮಯೋನೈಸ್ ಅನ್ನ ಪ್ರಿಪೇರ್ ಮಾಡುವಂಥದ್ದು. ಇದರಿಂದ ಮಕ್ಕಳಿಗೆ ಮಯೋನೈಸ್ ತಿನ್ನೋದ್ರಿಂದ ತುಂಬಾ ಹೆಲ್ತ್ ಇಶ್ಯೂಸ್ ಬರುತ್ತೆ. ಮಕ್ಕಳಿಗಂತಲ್ಲ, ದೊಡ್ಡವರಿಗೂ ಕೂಡ. ಹೆಲ್ದಿಯಾಗಿರುವಂಥ ಮಯೋನೈಸ್ ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಅರ್ಧ ಲೀಟರ್ ಹಾಲು ಮಿಲ್ಕ್ ತಕೊಳ್ಳಿ. ಇದಕ್ಕೆ ಒಂದು ಲೆಮನ್ ಆ್ಯಡ್ ಮಾಡಿಕೊಂಡು ಇದನ್ನು ನಾವು ಕುದಿಸಿ ತೆಗಿಬೇಕು. ಹಾಲು ಕುದೀತಾ ಬರುವಾಗ ಈ ರೀತಿ ಸಪ್ರೇಟ್ ಆಗುತ್ತೆ. ಲೆಮನ್ ಇಲ್ಲ ಅಂದ್ರೆ ಒಂದು ಟೇಬಲ್ ಸ್ಪೂನ್ ವಿನಾಗರ್ ಯೂಸ್ ಮಾಡಿದ್ರು ಕೂಡ ಆಗುತ್ತೆ. ನೋಡಿದ್ರಲ್ವಾ, ಮಿಲ್ಕ್ ಈ ರೀತಿ ಆಗಿದೆ. ಇದನ್ನ ಯೂಸ್ ಮಾಡಿಕೊಂಡು ನಾವು ಇವಾಗ ಮಯೋನೈಸ್ ಪ್ರಿಪೇರ್ ಮಾಡೋದು. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಇನ್ನು ಇದಕ್ಕೆ ನಾವು ಸಪ್ರೇಟ್ ಆಗಿ ತೆಗೆದಿಟ್ಟಿರುವಂತಹ ಮಿಲ್ಕ್ ಅಂದ್ರೆ ಮಿಲ್ಕ್ನ ಕೆನೆವನ್ನ ಆ್ಯಡ್ ಮಾಡಿ ಕೊಡೋಣ. ಇದಕ್ಕೆ ಯಾವುದೇ ಆಯಿಲ್ ಅನ್ನು ಆ್ಯಡ್ ಮಾಡೋ ಅವಶ್ಯಕತೆ ಇಲ್ಲ. ಇನ್ನು ಸ್ವಲ್ಪ ಲೆಮನ್ ಅನ್ನ ಆ್ಯಡ್ ಮಾಡಿ ಕೊಡ್ತಾ ಇದ್ದೀನಿ. ನನಗೆ ಮಯೋನೈಸ್ ಹುಳಿ ಟೇಸ್ಟ್ ಇಷ್ಟ ಅಲ್ಲ, ಅದಕ್ಕೋಸ್ಕರ ಸ್ವಲ್ಪ ಲೆಮನ್ ಆ್ಯಡ್ ಮಾಡಿ ಕೊಡೋದು. ಮಯೋನೈಸ್ ಇದು ಒಂದೊಳ್ಳೆಯ ಸ್ಮೆಲ್ ಸಿಗೋದೇ ಬೆಳ್ಳುಳ್ಳಿಯಲ್ಲಿ. ನಾನಿಲ್ಲಿ ಆರರಿಂದ ಏಳು ಕ್ಲೋವ್ಸ್ ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸಾಲ್ಟ್ ಅನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇನ್ನು ಇದನ್ನ ಹೈ ಸ್ಪೀಡ್ನಲ್ಲಿ ಇಟ್ಟು ಟೂ ಮಿನಿಟ್ಸ್ ಇದನ್ನ ನಾವು ಪೇಸ್ಟ್ ಮಾಡಿ ಕೊಡಬೇಕು. ಇದೇ ಪ್ರೊಸೀಜರ್ ಬಿಟ್ಟು ಬಿಟ್ಟು three to four times follow ಮಾಡಬೇಕು. ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ಸ್ಮೂತ್ ಪೇಸ್ಟ್ ಆಗಿದೆ. ಫೋರ್ ಟೈಮ್ಸ್ ಟೂ ಮಿನಿಟ್ಸ್ ಬಿಡದೆ ನಾನಿಲ್ಲಿ ಪೇಸ್ಟ್ ಮಾಡಿಬಿಟ್ಟೆ. ನಮ್ಮ ಹೆಲ್ದಿ ಮಯೋನೀಸ್ ತಿಕ್ ಆಗಿದೆ. ಇನ್ನೂ ತಿಕ್ ಬರಬೇಕು ಅಂದರೆ ಇದನ್ನು ಒಂದು ದಿವಸ ಫ್ರಿಜ್ನಲ್ಲಿಟ್ಟು ರೆಸ್ಟ್ ಮಾಡಿ, ಅವಾಗ ಜಾಸ್ತಿ ತಿಕ್ ಕನ್ಸಿಸ್ಟೆನ್ಸಲ್ಲಿ ಸಿಗುತ್ತೆ. ತುಂಬ ತುಂಬ ಟೇಸ್ಟಿ ಕೂಡ ಆಗುತ್ತೆ. ಮಕ್ಕಳಿಗಂತೂ ಬ್ರೆಡ್ಡಿಗೆ, ಸ್ಯಾಂಡ್ವಿಚ್ಗೆ ಅಥವಾ ಯಾವುದಾದ್ರೂ ಮನೆಯಲ್ಲೇ ಶವರ್ಮ ಎಲ್ಲ ಪ್ರಿಪೇರ್ ಮಾಡೋದಾದರೆ ಈ ಮಯೋನೀಸವೇ ಉಪಯೋಗಿಸಿ. Thank you for watching. Bye.